ಅಂಬೇಡ್ಕರ್ ಅವರಿಗೆ ಅವಮಾನ. ನೀವೊಬ್ಬ ರಾಜಕೀಯ ಹಿರಿಯರಾಗಿ ಬೇಡ ಜಂಗಮ ಸಮಾಜದ ಬಗ್ಗೆ ಇಷ್ಟು ಗಟ್ಟಿ ಧ್ವನಿಯಲ್ಲಿ ಮಾತನಾಡಿದ್ದು ಸರಿಯಲ್ಲ. ಇದು ನಾವು ಖಂಡಿಸ್ತೀವಿ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ರಾಜೀವ್ ಗಾಂಧಿಯವ್ರ ಮಗ ರಾಹುಲ್ ಗಾಂಧಿಯವರು ಹೇಳಿದ್ದಕ್ಕಾಗಿ ನಾವು ಒಳ ಮೀಸಲಾತಿ ಪರಿಶಿಷ್ಟ ಪಂಗಡದ ಏನು ಸಮೀಕ್ಷೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ ಸ್ವಾಗತ ಮತ್ತು ಧನ್ಯವಾದ ಹೇಳ್ತೀನಿ. ಖರ್ಗೆ ಅವರೇ, ತಾವು ಹಿರಿಯರಾಗಿ ಈ ರೀತಿಯಾಗಿರ್ತಕ್ಕಂಥ ಸಾರ್ವಜನಿಕ ಸಭೆಯಲ್ಲಿ, ಸರ್ಕಾರಿ ಸಭೆಯಲ್ಲಿ ಮಾತನಾಡೋದು ಸರಿಯಿಲ್ಲ. ನಿಮ್ಗೆ ಆ ರೀತಿ ಸಮಸ್ಯೆ ಇದ್ದರೆ ಸರ್ಕಾರದ ಬಳಿ ಹೋಗಿ ಒಂದು ನಿಮ್ಮ ಸಮಸ್ಯೆ ಏನಿದ್ದರೂ ಸರ್ಕಾರಕ್ಕೆ ಪತ್ರ ಬರೀರಿ, ಅಥವಾ ಬೇಡ ಜಂಗಮರಿಗೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಬರ್ರಿ, ನಮಗೆ ತಿಳಿ ಹೇಳ್ರಿ. ನಿಮ್ಮ ಪರವಾಗಿ ನಾವು ಕೂಡ ನಿಂತುಕೊಳ್ತೀವಿ. ಆದರೆ ಬೇಡ ಜಂಗಮರು ಬೀದರ್ ಮತ್ತು ಕಲಬುರಗಿ, ರಾಯಚೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದ್ದಾರೆ. ನೀವು 500 ಜನ ಅದಾರ ಅಂತ ಒಪ್ಕೊಳ್ತೀರಿ. ಇವತ್ತು ಜನಸಂಖ್ಯೆ ಹೆಚ್ಚಾಗಿದೆ. ಅದು ಸಾಮಾನ್ಯ ಜ್ಞಾನ. ನೀವು ಪ್ರಶ್ನೆ ಸರ್ಕಾರಕ್ಕೆ ಮಾಡೋ ಅವಶ್ಯಕತೆ ಇಲ್ಲ. ಅದು ಸಾಮಾನ್ಯವಾಗಿ ತಿಳುವಳಿಕೆ ಇರಬೇಕು. ಹೀಗಾಗಿ 5 ಲಕ್ಷ ಇಲ್ಲ, 18-20 ಲಕ್ಷ ಇದ್ದಾರೆ. ಆದ್ರೆ ನಿಮ್ಮಂಥವರೆಲ್ಲ ಹಿಂಗೆ ಮಾತಾಡಿದ್ದಕ್ಕೆ ಅಧಿಕಾರಿಗಳು ಭಯ ಪಟ್ಕೊಂಡು, ಅವ್ರು ಸಂವಿಧಾನದಲ್ಲಿ ಇದ್ದರೂ ಸಹಿತ ಭಯ ಪಟ್ಕೊಂಡು ಇವತ್ತು ಸಮೀಕ್ಷೆಯಲ್ಲಿ ಕೆಲವೊಬ್ಬರು ಸೇರಿಸ್ಕೊಳ್ತಾ ಇಲ್ಲ. ಕೆಲವೊಬ್ಬರು ಪ್ರಾಮಾಣಿಕವಾಗಿ ಅಧಿಕಾರಿಗಳು ಯಾವ ಗೊಡ್ಡೆದೆ ಬೆದರಿಕೆಗೆ ಹೆದರಲ್ಲ. ಏನು ನಾಗಮೋಹನ್ ದಾಸರು ಏನು ಆದೇಶ ಮಾಡಿದ್ದಾರೆ ಆ ರೀತಿಯಾಗಿ ನಾವು ಮಾಡ್ಕೊಳ್ತೀವಿ ಅಂತೇಳಿ ಇವತ್ತೆಲ್ಲರೂ ಕೂಡ ಬೇಡ ಜಂಗಮರನ್ನ ಸಮೀಕ್ಷೆಯಲ್ಲಿ ಸೇರ್ಪಡೆ ಮಾಡ್ಕೊಳ್ತಾ ಇದ್ದಾರೆ. ಆಮೇಲೆ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ ಪಂಗಡದಲ್ಲಿ 101ರಲ್ಲಿ 19ನೇ ನಾವು ಬೇಡ ಜಂಗಮರು ಅದೀವಿ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನೀವು ಆ ಕ್ರಮ ಸಂಖ್ಯೆಯನ್ನು ನೋಡಿಕೊಂಡ್ರೆ ಈ ರೀತಿ ಎಲ್ಲ ಮಾತನಾಡೋದಿಲ್ಲ. ದಯವಿಟ್ಟು ನೀವು ಒಂದ್ಸರಿ ಸಮಾಜ ಕಲ್ಯಾಣದ ಇಲಾಖೆಯಲ್ಲಿ ಬೇಡ ಜಂಗಮರು ಯಾರು, ಏನು, ಎಂತ ಅನ್ನೋದು ಎಲ್ಲ ನಿಮಗೆ ತಿಳಿಯುತ್ತೆ. ಅದಕ್ಕೆ ನೀವೆಲ್ಲ ತಿಳ್ಕೊಂಡು ಮಾತನಾಡಬೇಕು. ಈ ರೀತಿ ಮಾತನಾಡೋದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ ಅಂತೇಳಿ ಹೇಳ ಬಯಸ್ತೀನಿ.
ಅಂದ್ರೆ ಬೇಡ ಜಂಗಮರು ಮಾಂಸಾಹಾರಿಗಳು ಅನ್ನೋ ಒಂದು ಮಾತನ್ನ ಎಚ್ ಆಂಜನೇಯ ಅವರು ಹೇಳ್ತಿದ್ದಾರೆ ಸರ್.
ಎಚ್ ಆಂಜನೇಯವರು ಭಾಳ ಭಾಳ ಮಾತಾಡ್ತಿದ್ದಾರೆ. ಆದರೂ ಒಬ್ಬ ಮಾಜಿ ಸಮಾಜ ಕಲ್ಯಾಣ ಸಚಿವರಾಗಿ ದಾಖಲೆಗೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಮಾತನಾಡಬಾರ್ದು. ತಿನ್ನೋ ಆಧಾರದ ಮೇಲೆ ಅಂಬೇಡ್ಕರ್ ಅವರು ಈ ಮೀಸಲಾತಿ ಕೊಡಲಿಲ್ಲ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಕ್ಕಾಗಿ ಈ ಆಧಾರದ ಮೇಲೆ ಮೀಸಲಾತಿ ಕೊಟ್ಟರೆ ವಿನಃ ಅದು ತಿಂತಾರೆ, ಇದು ತಿಂತಾರೆ, ತಿನ್ನೋ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ದಾಖಲೆಗಳು ಇಲ್ಲ.
ಆ ಸಮುದಾಯ ನಶಿಸಿ ಹೋಗಿದೆ ಅಂತಾರೆ.
ಆ ಸಮುದಾಯ ನಶಿಸಿ ಹೋಗಿದೆ ಅಂತ ಹೆಂಗೆ ಹೇಳ್ತೀರಿ ನೀವು? ದಾಖಲೆ ಕೊಡ್ರಿ. ಇದು ನೀವೊಬ್ಬ ಮಾಜಿ ಸಚಿವರಾಗಿ, ಆ ಸಮಾಜದ ಮುಖಂಡರಾಗಿ ಈ ರೀತಿಯಾಗಿರ್ತಕ್ಕಂಥ ಮಾತುಗಳು ಆಡೋದ್ರಿಂದ ನಿಮ್ಮ ಗೌರವಕ್ಕೆ ನೀವೇ ಚ್ಯುತಿ ತಂದುಕೊಳ್ತೀರಿ ಅಂತೇಳಿ ಆಂಜನೇಯವರಿಗೆ ಹೇಳಕ್ ಬಯಸ್ತೇನೆ.
ಸರ್, ಖರ್ಗೆ ಅವರು ಸಿದ್ದರಾಮಯ್ಯ, DK ಅವರ ಮುಖಾಂತರ ಅಧಿಕಾರಿಗಳ ಒತ್ತಡ ಹೇರಂತ ಸರ್ವೆ ಮಾಡ್ಲಾ ಬಂದಾಗ.
ಅದೇ ಅವ್ರ ಒತ್ತಡಗಳು ಯಾವುದು ಕೂಡ ನಡೆಯೋದಿಲ್ಲ. ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ರೀತಿ ಮಾಡಿದ ಕೂಡಲೇ ನಮ್ಮ ಸಮಾಜದ ಎಲ್ಲ ಮುಖಂಡರು, ನಾಗಮೋಹನ್ ದಾಸ್ ಅವ್ರಿಗೆ ಮನವಿ ಕೊಟ್ಟಿದ್ದಾಗ, ಇಲ್ಲ ಅವೆಲ್ಲ ನಡೆದಿಲ್ಲ, ನಾವೇನು ತೀರ್ಮಾನ ಮಾಡಿದ್ವಿ ಅದೇ ರೀತಿ ಸಮೀಕ್ಷೆ ನಡೀತೈತಿ, ನೀವು ಧಾರಾಳವಾಗಿ ಬೇಡ ಜಂಗಮರಿದ್ದರೆ ಬರ್ಸ್ರಿ, ತೊಂದರೆ ಇಲ್ಲ ಅಂತೇಳಿ ಅವರು ಧೈರ್ಯ ವಿಡಿಯೋ ಮಾಡಿದ್ದಾರೆ ಮತ್ತು ಆದೇಶ ಕೂಡ ಹೊರಡಿಸಿದ್ದಾರೆ.
ಈ ರೀತಿಯಾಗಿ ಪದೇ ಪದೇ ಮಾತನಾಡೋರ್ಗೆ ಏನು ಎಚ್ಚರಿಕೆ ಕೊಡ್ತೀರಿ ಸರ್?
ಈ ರೀತಿ ಪದೇ ಪದೇ ಮಾತನಾಡ್ತಕ್ಕಂಥ ನಮ್ಮ ರಾಜಕಾರಣಿಗಳು ನಿಮ್ಮ ಗೌರವಕ್ಕೆ ನೀವೇ ಚಿತ್ತು ತಂದುಕೊಳ್ತೀರಿ. ನಿಮ್ಮ ಮೇಲೆ ಗೌರವ ಇದೆ ನಮಗೆ, ಆ ಗೌರವ ನೀವು ಉಳಿಸ್ಕೋಬೇಕು, ಇನ್ನೂ ಉನ್ನತ ಮಟ್ಟದಲ್ಲಿ ಬೆಳಿಬೇಕು. ಇಂಥವೆಲ್ಲ ಅಸಂಬದ್ಧವಾದ ಹೇಳಿಕೆಗಳು ಕೊಡೋದು ಬೇಡ ಅಂತ ಕೇಳ್ತೀನಿ.